ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ದತ್ತಿ ಉಪನ್ಯಾಸ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ. ಧಾರವಾಡ ನಗರದ ಕರ್ನಾಟಕ ವಿದ್ಯಾವರ್ಧಕ ಸಂಘವು ಏರ್ಪಡಿಸಿದ್ದ ದಿವಂಗತ ರೇಣವ್ವ ಅಂಗಡಿ ಹಾಗೂ ದಿವಂಗತ ರುದ್ರಪ್ಪ ಗುಂಡಪ್ಪ ಅಂಗಡಿ ಸಂಸ್ಮರಣ ದತ್ತಿ ಉಪನ್ಯಾಸ ತಾಯಿ ಪ್ರಶಸ್ತಿ ಪ್ರದಾನ ಸಮಾರಂಭ ಕುರಿತು ಮಾಹಿತಿ ನೀಡಲು ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ದೇಶಪಾಂಡೆ ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು.
ದತ್ತಿಗಳನ್ನ ಅದು ಹೊಂದಿದೆ. ಆ ನೂರ ನಲವತ್ತೈದು ದತ್ತಿಗಳು ಬಹಳ ಭಿನ್ನವಾದ ವಿಷಯಗಳನ್ನು ಇಟ್ಟುಕೊಂಡು ಆ ನೂರ ನಲವತ್ತೈದು ದತ್ತಿಗಳನ್ನ ಅತ್ಯಂತ ಯಶಸ್ವಿಯಾಗಿ ಸಂಘ ಮಾಡ್ತಾ ಇದೆ. ಈ ನೂರ ನಲವತ್ತೈದರೊಳಗ ಹತ್ತು ಸಾವಿರದಿಂದ ಹಿಡ್ಕೊಂಡು ಹದಿನೈದು ಲಕ್ಷದವರೆಗೆ ದತ್ತಿಗಳು ಇದಾವೆ. ಅಂದ್ರೆ ಹತ್ತು ಸಾವಿರ ಇಟ್ಟವರು ಹಿಂದೆ ಒಂದು ಕಾಲಕ್ಕೆ ಇಟ್ಟವರು ಅದು ಅದು ಇದ್ದಾವೆ. ಶಾಂತ ಮಾಳವಾಡವರು, ಶಾಂತಾದೇವಿ ಮಾಳವಾಡವರು ಹಿಡ್ಕೊಂಡು ಆ ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಎಸ್ ಆರ್ ಹಿರೇಮಠ ಅವರು ಅವರ ಏನು ಸಂಸ್ಥೆ ಹದಿನೈದು ಲಕ್ಷ ರೂಪಾಯಿ ಸಂಘಕ್ಕೆ ಇಟ್ಟಿದ್ದರು. ಗುರ್ಲಿಂಗ್ ಕಾಪ್ಸೆ ಅವರು ಹನ್ನೊಂದು ಲಕ್ಷ ಅವರು ಇಟ್ಟಿದ್ದಾರೆ. ಹೀಗೆ ಬೇರೆ ಬೇರೆ ಅವರ ಹೆಸರಿನೊಳಗೆ ಇಟ್ಟು ಸಂಘದ ಏನು ಎಲ್ಲ ಆಯಾಮಗಳೊಳಗೆ ಎಲ್ಲ ಆಯಾಮಗಳೊಳಗೆ ಒಂದು ಶ್ರೇಷ್ಠ ಅದು ಉಪನ್ಯಾಸ ಆಗಿರ್ಬಹುದು, ಪ್ರಶಸ್ತಿ ಆಗಿರ್ಬಹುದು, ಹಾಗೆ ಸಂಗೀತ ಕಾರ್ಯಕ್ರಮ ಆಗಿರ್ಬಹುದು, ಆ ಎಲ್ಲ ರೀತಿಯೊಳಗ ಸಂಘಕ್ಕೆ ಕಾರ್ಯಕ್ರಮ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಆ ಈ ಹಿನ್ನೆಲೆಯೊಳಗ ಈ ನೂರ ನಲವತ್ತೈದು ದತ್ತಿ ಪ್ರಶಸ್ತಿ ಏನು ದತ್ತಿ ಇಟ್ಟಂತವ್ರನ್ನ ಈ ಈ ಸಂದರ್ಭದೊಳಗ ಸ್ಮರಿಸ್ಕೊಳ್ತಾ ಇದೆ ಮತ್ತು ಅಭಿನಂದಿಸ್ತಾ ಇದೆ. ಇಲ್ಲಿ ಈ ಇದ್ರೊಳಗ ನೂರ ನಲವತ್ತೈದರೊಳಗ ನಮ್ಮ ಆ ಅಂಗಡಿಯವರು ಡಾಕ್ಟರ್ ಎಲ್ ಆರ್ ಅಂಗಡಿಯವರು ತಮ್ಮ ತಂದೆ ತಾಯಿ ಹೆಸರಿನೊಳಗ ದತ್ತಿಯನ್ನು ಇಟ್ಟಿದ್ದಾರೆ. ಆ ನಮ್ಮಲ್ಲಿ ಹೆಚ್ಚಾನು ಹೆಚ್ಚು ಆ ಏನು ದತ್ತಿ ಇಡ್ತಾರೆ, ಒಂದು ಅವರ ಆಸಕ್ತಿ ಇರುವಂತ, ಅವ್ರ ತಂದೆ ತಾಯಿ ಆಸಕ್ತಿ ಇರುವಂತಹದ್ದು ಅಥವಾ ದತ್ತಿ ಇಟ್ಟವರ ಆಸಕ್ತಿ ಇರುವಂತಹ ವಿಷಯದ ಮೇಲೆ ಆ ದತ್ತಿಗಳು ಆ.
ನಡೀತಾ ಇದಾವೆ. ಆ, ಇವತ್ತು ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ತಮ್ಮ ತಂದೆ ತಾಯಿ ಹೆಸರಿನೊಳಗ ದತ್ತಿ ಇಟ್ಟದಂಥದ್ದು. ಅವರ ತಂದೆಯವರು ಒಬ್ಬ ಶ್ರೇಷ್ಠ ಶಿಕ್ಷಕರಾಗಿ, ಒಬ್ಬ ಶ್ರೇಷ್ಠ ಆದರ್ಶ ಆ, ಶಿಕ್ಷಕರಾಗಿ ನೂರಾರು ಅಲ್ಲ ಸಾವಿರಾರು ಶಿಷ್ಯರನ್ನ ಸೃಷ್ಟಿ ಮಾಡಿದಂತಹ ಆ, ಹಿರಿಯ ಜೀವ. ಅವರ ಹೆಸರಿನೊಳಗ ಈ ದತ್ತಿಯನ್ನ ಇಟ್ಟಿದ್ದಾರೆ. ಅವರು ಈ ವರ್ಷದಿಂದ ಒಂದು ತಾಯಿ ಹೆಸರಿನೊಳಗ ಇಬ್ಬರಿಗೆ ಪ್ರತಿ ವರ್ಷ ಪ್ರಶಸ್ತಿ ಕೊಡಬೇಕು ಅಂತ ತಿಳ್ಕೊಂಡು ಹೇಳಿ ಅವರು ಆಶೆಯನ್ನ ಇಟ್ಟುಕೊಂಡು ಆ, ಈ ಪತ್ರಿಕಾಗೋಷ್ಠಿ ತಮ್ಮ ಆ, ಆಶೆಯನ್ನು ಹಂಚಿಕೊಳ್ಳಿಕ್ಕೆ ಅವರು ಬಯಸಿದ್ದಾರೆ. ಆ ಈ ಸಂದರ್ಭದೊಳಗ ಲಿಂಗರಾಜ ಅಂಗಡಿಯವರು ಆ, ತಮ್ಮ ಏನು ತಾಯಿ ಪ್ರಶಸ್ತಿಯ ಕುರಿತಂತೆ ಏನು ಇಡ್ಲಿಕ್ಕೆ ಅವರು ಆ, ಬಯಸಿದ್ದಾರೆ, ಆ ಕುರಿತಂತೆ ಕೆಲವು ವಿಚಾರಗಳನ್ನು ಅವರು ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದಾರೆ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು.
ನಾನು ಮೊಟ್ಟ ಮೊದಲು ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ನಾನು ವಿಶೇಷವಾದಂತ ನನ್ನ ಆ, ಧನ್ಯವಾದಗಳು ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ನನ್ನ ಕುಟುಂಬದ ಪರವಾಗಿ. ಯಾಕಂದ್ರೆ ನಾನು ಇಷ್ಟೆಲ್ಲ ಬೆಳೆದದ್ದು ಕರ್ನಾಟಕ ವಿದ್ಯಾವರ್ಧಕದಲ್ಲಿ. ನಾವೆಲ್ಲ ವಿದ್ಯಾರ್ಥಿ ಇದ್ದಾಗಿಂದ ಈ ಎಲ್ಲ ಕಾರ್ಯಕ್ರಮ ನಾವೆಲ್ಲ ಭಾಗವಹಿಸಿದ್ದೀವಿ. ಹೀಗಾಗಿ ಆ, ಕರ್ನಾಟಕ ವಿದ್ಯಾವರ್ಧಕ ಸಂಘದಿಂದ ಒಂದು ಅವಿಭಾಜ್ಯ ಸಂಬಂಧ ಸಂಬಂಧದಿಂದ ನಾನು ಜಿಲ್ಲಾ ಅಧ್ಯಕ್ಷನಾದ ಅಂತ ಹೇಳ್ಬೋದು. ಹೀಗಾಗಿ ಹಲಗತ್ತಿ ಸರ್ ಏನು ಆ, ಪ್ರಧಾನ ಕಾರ್ಯದರ್ಶಿ ಆದಾಗ, ಈಗ ಒಂದು ಪಾಟೀಲ್ ಪುಟ್ಟಪ್ಪರು ಅಧ್ಯಕ್ಷ ಇದ್ದಾಗ, ಆ ಸಂದರ್ಭದಲ್ಲಿ ಪುಟ್ಟಪ್ಪರು ನನಗೆ ಹೇಳ್ತಾ ಇದ್ರು, ಅಂಗಡಿ ಒಂದು ದತ್ತಿ ಕೊಡ ಕೊಡ ಅಂತೇಳಿ. ಹೀಗಾಗಿ ಆ ಹಲಗತ್ತಿ ಸರ್ ಮತ್ತು ಪಾಟೀಲ್ ಪುಟ್ಟಪ್ಪರ ಒಂದು ವಿನಂತಿ ಮೇರೆಗೆ ನಮ್ಮ ತಂದೆ ತಾಯಿ ಹೆಸರಲ್ಲೇ ನಾನು ಐವತ್ತು ಸಾವಿರ ರೂಪಾಯಿ ದತ್ತಿ ಕೊಟ್ಟಿದ್ದೆ. ಆಮೇಲೆ ಮುಂದೆ ಸರ್ ಇಲ್ಲ, ಇನ್ನೂ ಐವತ್ತು ಕೊಡಂದ್ರು. ಆಮೇಲೆ ಒಂದು ಲಕ್ಷ ರೂಪಾಯಿ ಹಣವನ್ನು ಇಟ್ಟು ಈ ಒಂದು ದತ್ತಿ ಕಾರ್ಯಕ್ರಮ ಮಾಡ್ತಿದ್ವಿ. ಇದನ್ನ ಇಟ್ಟು ಈಗ ಹತ್ತು ವರ್ಷ ಆಯ್ತು. ಈಗ ನಿರಂತರವಾಗಿ ನಾವೇನ್ ಮಾಡ್ತಿದ್ವಿ ಅಂದ್ರೆ, ಒಂದು ಉಪನ್ಯಾಸ, ಒಂದು ಸಂಗೀತ ಕಾರ್ಯಕ್ರಮ ಮಾಡ್ಕೊಂಡು ತಂದೆ ತಾಯಿಯನ್ನು ನೆನೆಸ್ತಕ್ಕಂತ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದ್ವಿ. ಈ ಸಲ ನನಗೇನೋ ಒಂದು ಆ ಒಂದು ಯಾಕೆ ವೈದ್ಯ ಪ್ರಶಸ್ತಿ ಕೊಡಬಾರ್ದು? ಅದು ಮೊನ್ನೆ ನಾನು ಆ, ಹುಬ್ಬಳ್ಳಿ ಒಳಗ ನಮ್ಮ ಮರ್ತನೊಬ್ಬ ಕತ್ತಿ ಅವರೊಂದು ಟ್ರಸ್ಟ್ ಇದೆ, ಅವ್ರು ವೈದ್ಯ ಪ್ರಶಸ್ತಿ ಕೊಟ್ಟಾರ. ಆ ಸಂದರ್ಭದಲ್ಲಿ ನಾನು ಅಲ್ಲಿ ಅನೌನ್ಸ್ ಮಾಡಿದ್ದೆ ಹುಬ್ಬಳ್ಳಿ ಒಳಗ, ಇಲ್ಲ ನಾನು ಸದ್ಯಕ್ಕ ಒಬ್ಬ ವೈದ್ಯರಿಗೆ ಯಾಕೆ ಕೊಡಬಾರ್ದು ಅಂತಕ್ಕಂಥದ್ದು. ಅವತ್ತು ಡಿಸಿಷನ್ ತಗೊಂಡು ಮುಂದೆ ಸರ್ ನಾನು ಡಿಸ್ಕಸ್ ಮಾಡಿ ಆಯ್ತು ಮಾಡಂದ್ರು. ಹೀಗಾಗಿ ನಾನು ಆ, ಮೊಟ್ಟ ಮೊದಲು ಇಲ್ಲಿ ಏನಂದ್ರ ಇಬ್ಬರು ವೈದ್ಯರಿದ್ದಾರೆ. ಅದರಲ್ಲಿ ಮಹೇಶ್ ನಾಬಾಡ್ ಅವರು ಖ್ಯಾತ ವೈದ್ಯರು, ಬರೀ ಫಿಸಿಷಿಯನ್ ಎಲ್ಲ ಅವರು. ಹೀಗಾಗಿ ಮತ್ತೆ ಡಾಕ್ಟರ್ ರವಿಕರ್ಣ ಅವರು, ಈ ಒಂದೆಲ್ಲ ನನ್ನ ಕುಟುಂಬಕ್ಕೆ ಸದಕ್ಕೆ ಬಹಳಷ್ಟು ಹತ್ತಿರವಾಗಿ ನಮ್ಮ ತಂದೆ ತಾಯಂದರಿಗೆ ಅವರು ಒಂದು ತಮ್ಮ ಸಹಾಯ ಸಹಕಾರ ಮಾಡಿದ್ರು ಮತ್ತು ಸಮಾಜಮುಖಿ ಕೆಲಸ ಮಾಡಿದ್ರು. ಹೀಗಾಗಿ ಆ ಇಬ್ಬರಿಗೆ ನಮ್ಮ ತಾಯಿ ಹೆಸರಲ್ಲೇ ಅಂದ್ರೆ ಒಂದು ಆ, ದತ್ತಿ ಪ್ರಶಸ್ತಿಯನ್ನು ಕೊಡ್ಬೇಕಂತೇಳಿ ಮುಂದೆ ಸರ್ ಡಿಸ್ಕಸ್ ಮಾಡ್ಕೊಂಡು ಈಗ ಸದ್ಯ ವೈದ್ಯರಿಗೆ ಕೊಡ್ಬೇಕಂತಿದೆ. ಮುಂದಿನ ದಿನಮಾನದಲ್ಲಿ ಸದ್ಯಕ್ಕೆ ಸಮಾಜಮುಖಿಯಾಗಿ ತಮ್ಮನ್ನು ತೊಡಗಿಸಿಕೊಂಡು ಕೆಲಸ ಮಾಡಿದಂತ ಒಬ್ರು ಅಥವಾ ಇಬ್ಬರಿಗೆ ಆ ಪ್ರಶಸ್ತಿ ಕೊಡ್ಬೇಕಂತಕ್ಕಂಥದ್ದು. ಏನೇ ಇದ್ರು ನಾನು ವಿದ್ಯಾವರ್ಧಕ ಸಂಘದ ಒಂದು ಸಲಹೆಯ ಮೇರೆಗೆ ಅವ್ರ ಮಾರ್ಗದರ್ಶನದ ಮೇಲೆ ಈ ಕಾರ್ಯಕ್ರಮ ಹಮ್ಮಿಕೋತೇನೆ ಅಂತಕ್ಕಂಥ ಮಾತನ್ನು ಬಹಳಷ್ಟು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಬಂಧುಗಳೇ, ತಮಗೆ ಗೊತ್ತಿದ್ದಂತೆ ಇದರ ಸಾನ್ನಿಧ್ಯವನ್ನು ನಮ್ಮ ಊರಿನವರು, ಅಂದ್ರೆ ಇಲ್ಲಿ ಬಂದಂತವ್ರು ನನ್ನ ಕುಟುಂಬಕ್ಕೆ ಹತ್ತಿರವಾಗಿದ್ದಂತರು, ಆ ಷಡಸ್ಥಳ ಪ್ರೇಮ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪಟ್ಟದೇವರು ಹಿರೇಮಠ ಸಿರ್ಕೋಡ್ ತಮ್ಮ ತಾಲೂಕು ತಾಲೂಕಿನವರು, ಅವರ ಒಂದು ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೆ. ಇನ್ನೊಂದು ಮಾದೇವ ಹೊರಟ್ಟಿ ಅವರು, ಅದು ಬಸವ ಶಾಂತಿ ಮಿಷನ್ ಅಧ್ಯಕ್ಷರು, ನಮ್ಮ ಬಂಧುಗಳು, ನಮ್ಮ ಮ- ಎಲ್ಲ. ಹೀಗಾಗಿ ಅವರು ಸದ್ಯಕ್ಕೆ ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಈಗಾಗಲೇ ಹೇಳಿದಂತೆ ಒಂಟಗುಡಿ ಅವರು ಮಾನವ ಹಕ್ಕುಗಳ ಆಯೋಗದ ಸದಸ್ಯರು, ಅವರು ಸದ್ಯ ಬಹಳಷ್ಟು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಕೆಲಸ ಮಾಡಿದಾರೆ. ಅವರು ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಹೇಳಿದಂತೆ ಪ್ರಶಸ್ತಿ ಪುರಸ್ಕೃತರು ಇಬ್ಬರು ಮಾಡಿದ್ದೇವೆ. ಆ, ಅದು ಹೇಳಿ ಈಗಾಗಲೇ ಹೇಳಿದಂತೆ ಡಾಕ್ಟರ್ ಮಹೇಶ್ ನಾಲ್ವಡ್ ಅವರು, ಡಾಕ್ಟರ್ ರವಿಕಿರಣ್ ಅವರು. ಮತ್ತೆ ಇನ್ನೊಂದು ತಮ್ಗೆ ಗೊತ್ತಿದೆ, ಹ್ಮ್ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದರ್ಗಿ ಮೇಡಮ್ ನಾಡಿನ ಒಬ್ಬ ಒಳ್ಳೆಯ ವಾಗ್ಮಿಗಳು, ಒಬ್ಬ ಚಿಂತಕರು ಮತ್ತು ವಿಶೇಷವಾಗಿ ಒಬ್ಬ ವ- ವೈದ್ಯಕೀಯ ಕ್ಷೇತ್ರದೊಳಗ ರಾಜ್ಯ ಮಟ್ಟದಲ್ಲಿ ಒಳ್ಳೆ ಹೆಸರು ಮಾಡಿದರು. ಎಲ್ಲ ಆಕಾಶವಾಣಿ ಇರ್ಬೋದು, ಚಂದನ್ ಟಿವಿ ಇರ್ಬೋದು, ಪ್ರತಿಯೊಂದರಲ್ಲಿ ತಮ್ಮ ಆರೋಗ್ಯದ ಕುರಿತು ತಮ್ಮ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಅಂತವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ನಮ್ಗೆ ಗೊತ್ತಿದೆ, ಆ, ಶೋಭಾ ಜಾಬಿನ್ ಅಂತೇಳಿ ಅವರು ಮಹಿಳಾ ಕಾಲೇಜಿನ ಒಬ್ಬ ಆ, ಏನು ಸ್ನಾತಕೋತ್ತರ ಒಂದು ಏನು ಮ್ಯೂಸಿಕ್ ಸಂಗೀತ ವಿಭಾಗ ವಿದ್ಯಾರ್ಥಿ ಮತ್ತು ಕರ್ನಾಟಕ ಆ, ರಾಜ್ಯ ಮಹಿಳಾ ವಿಷಯಕ್ಕೆ ಪ್ರಥಮ ರ್ಯಾಂಕ್ ಪಡ್ಕೊಂಡವರು. ಹೀಗಾಗಿ ಅದ್ಭುತವಾದಂತ ಒಂದು ಗಾಯನ ಮಾಡ್ತಾರೆ. ಇಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಆ ಇಂಥ ಒಂದು ಕಾರ್ಯಕ್ರಮಕ್ಕೆ ತಾವು ಸದ್ಯಕ್ಕೆ ಅವತ್ತೆಲ್ಲ ಬರ್ಬೇಕು, ಹೆಚ್ಚಿನ ಪ್ರಚಾರವನ್ನು ಕೊಡ್ಬೇಕು. ಮತ್ತು ಉದ್ದೇಶ ಅಂದ್ರೆ ಇಲ್ಲಿ ಅವರ ಮೇಡಮ್ ಅವರು ಏನ್ ಮಾಡ್ತಕ್ಕಂತ ಒಂದು ವಿಚಾರಗಳನ್ನು ಮತ್ತು ಸಂಗೀತವನ್ನು ಮತ್ತು ನಾವೆಲ್ಲ ಇದ್ರ ಮುಖ್ಯ ಉದ್ದೇಶ ಅಂದ್ರೆ ನಾವು ಪ್ರತಿಯೊಬ್ಬರು ಇಲ್ಲಿರ್ತಕ್ಕಂಥ ನಮ್ಮ ತಂದೆ ತಾಯಿಗೆ ಗೌರವಿಸ್ಬೇಕು. ಅವತ್ತು ಎಂಟನೇ ತಾರೀಕು ನಮ್ಮ ತಂದೆಯವರು ಆ ಪು- ಪುಣ್ಯತಿಥಿ. ನಾನೆಲ್ಲ ಪು- ನಾನು ಮಡಿಕೇರಿಯಲ್ಲಿ ಇದ್ದಾಗ ಸಾಹಿತ್ಯ ಸಮ್ಮೇಳನ ಮಾಡಿದೆ. ಎರಡನೇ ಸಮ್ಮೇಳನದಾಗ ಆ, ಎರಡನೇ ದಿವಸ ಅಂದ್ರೆ ಏಳನೇ ತಾರೀಕು ಸಂಜೆಗೆ ಅವರು ಇದಾದ್ರೆ. ಹೀಗಾಗಿ ನಮ್ಮ ಆ, ತಂದೆ ಮತ್ತು ತಾಯಿಯ ಒಂದು ಆ, ಒಂದು ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ನಿನ್ನ ಒಂದು ಎರ ಹಿರಿಯರಿಗೆ ಗೌರವಿಸ್ಬೇಕು. ನಮ್ಗಿಂತ ಹೆಚ್ಚು ನಮ್ಮ ಅಲ್ಗತ್ ಸರ್ ಅವ್ರ ಸದ್ಯಕ್ಕೆ ತಾಯಿ ಹೆಸರು ಇಟ್ಟವರು, ತೊಂಬತ್ತೆಂಟು ವರ್ಷ ಶತಾಯುಷ ಆಗಿದ್ರಲ್ಲ. ಈ ರೀತಿಯಾಗಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ತಮ್ಮ ಹಿರಿಯರಿಗೆ ಗೌರವ ಕೊಟ್ಟಂತ ಕೆಲಸ ಮಾಡ್ತಾರೆ. ನಾನು ಸದ್ಯಕ್ಕೆ ಸ್ವಲ್ಪ ಅಳಿವು ಸೇವೆ ಮಾಡ್ತಾ ಇದ್ದೇನೆ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮದವ್ರು ತಾವೆಲ್ಲ ಬಂದಿರಿ, ತಾವು ಅವತ್ತು ಸದ್ಯಕ್ಕೆ ಬರ್ಬೇಕು, ಆ ನಮ್ಮ ಕಾರ್ಯಕ್ರಮಕ್ಕೆ ಹಾಜರಾಗಬೇಕಂತ ಹೇಳ್ತಾ ಮತ್ತೊಮ್ಮೆ ಆ, ನನ್ನ ಒಂದು ಸಹ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತೆ
ಇವತ್ತು ಎರಡೂವರೆ ಲಕ್ಷ ರೂಪಾಯಿ ನಾವು ಮಾಡಿದೀವಿ. ಎರಡೂವರೆ ಲಕ್ಷ ರೂಪಾಯಿ ಮಾಡಿದ್ರು ಸಹಿತ ಆ, ಕೊಡ್ಲಿಕ್ಕೆ ಪಾಳೆ ಹೆಚ್ಚಿದ್ದಾರೆ. ನಮ್ಗೆ ಮ- ನಿರ್ವಹಣೆ ಮಾಡೋದು ಕಷ್ಟ ಆಗ್ತಾ ಇದೆ. ನೂರ ನಲವತ್ತೈದು ಅಂತಂದ್ರೆ ಒಂದಿನ ಬಿಟ್ಟು ಒಂದು ಪ್ರಶಸ್ತಿ ನಾವು ಏನೋ ದತ್ತಿ ಕಾರ್ಯಕ್ರಮ ಮಾಡ್ಬೇಕಾಗ್ತದೆ. ಆ ಹಿನ್ನೆಲೆ ಒಳಗ ಮುಂದಿನ ದತ್ತಿಗಳನ್ನ ತಗೋಬೇಕು ಬಿಡ್ಬೇಕು ಅನ್ನುವಂತ ಆತಂಕ ನಮ್ಗೆ ಪ್ರಾರಂಭ ಆಗಿದೆ.
ಯಾಕಂದ್ರೆ ಯಾವುದೇ ಇಲ್ಲಿ ಕಾರ್ಯಕ್ರಮ ಮಾಡ್ಬೇಕಾರ ಯಾರು ಯಾವ ದತ್ತಿ ಇಟ್ಟಿರ್ತಾರ, ದತ್ತಿ ಆಶಯಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ. ಈಗ ಎಷ್ಟೋ ಜನ ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಜನ ದತ್ತಿ ಇಟ್ಟವ್ರು ಇಲ್ಲ. ಬಟ್ ಅವ್ರು ಇರದೇ ಇದ್ರು ಸಹಿತ ಅವ್ರು ಏನು ಯಾವ ಆಶೆ ಇಟ್ಕೊಂಡು ಇದು ಮಾಡಿದಾರೆ ಆ ತಕ್ಕಂಗ ಕಾರ್ಯಕ್ರಮ ನಡೆಸುವಂತ ಸಂಘ ಬಂದಿದೆ. ಆ ಹಿನ್ನೆಲೆಯೊಳಗ ಆ, ಬಹಳಷ್ಟು ಹಿರಿಯರು, ಈ ಚಿಂತಕರು ಆ, ಸಂಘದೊಳಗೆ ದತ್ತಿ ಇಟ್ರ ಸರಿಯಾದ ವ್ಯವಸ್ಥಿತ ಮಾಡ್ತಾರ ಅನ್ನುವಂತ ಆ, ಭರವಸೆಯೊಂದಿಗೆ ಇಲ್ಲಿ ಇಡ್ಲಿಕ್ಕೆ ಹೆಚ್ಚು ಆ, ಬಯಸ್ತಾ ಇದ್ದಾರೆ. ಆದ್ರೆ ನಮ್ಮದು ಅದು ಒಂದು ಮಿತಿ ಇದೆ. ಆ ಮಿತಿಯನ್ನ ನಾವು ಇವತ್ತು ಹಮ್- ಹಮ್ಮಿಕೊಳ್ತಾ ಇದ್ದೀವಿ. ಒಂದು ಚೌಕಟ್ಟನ್ನು ಹಾಕೊಳ್ಳೇ ಹೋದ್ರೆ ಮುಂದಿನ ದಿನದೊಳಗೆ ಅದನ್ನ ಬಂದು ಬರುವಂತವ್ರು ಆಡಳಿತ ಮಂಡಳಿ ನಡೆಸೋದು ಕಷ್ಟ ಆಗ್ತದೆ. ಆ ದೃಷ್ಟಿಯೊಳಗ ಆ, ಬಹುತೇಕ ಇಲ್ಲಿಗೆ ನಾವು ನೂರ ಐವತ್ತಕ್ಕೆ ಒಂದು ಕಟ್ ಆಫ್ ಮಾಡಿ ಆ, ಮುಂದೆ ಯಾವುದೇ ಪರಿಸ್ಥಿತಿ ಈ ಒಂದು ದತ್ತಿಗಳನ್ನು ತಗೋಬಾರ್ದು ಅನ್ನುವಂಥ ನಿರ್ಧಾರಕ್ಕೆ ಬರ್ತಾ ಇದ್ದೀವಿ. ಆ, ಇದು ಸಂಘದ ಒಂದು ಶಿಸ್ತಿಗೆ ಅದು ಒಳಪಡಬೇಕು ಅಂತ ತಿಳ್ಕೊಂಡು ಯಾವುದೇ ಕಾರ್ಯಕ್ರಮ ಒಂದು ಶಿಸ್ತಿನಿಂದ ಅದು ಆಗ್ಬೇಕು ಅನ್ನುವಂಥದ್ದು. ತಮ್ಗೆ ಇದ್ದಾಗಲೇ ಗೊತ್ತಿ ಗೊತ್ತಿದ್ದ ಹಾಗೆ ಆ, ಮ- ಸರಿಯಾದ ರೀತಿ ಟೈಮಿಗೆ ಆರು ಗಂಟೆ ಶುರು ಆಗ್ತದೆ, ಎಂಟು ಗಂಟೆಗೆ ನಾವು ಮುಗಿಸ್ತೇವೆ. ಯಾವ ಟೈಮ್ ಕೊಟ್ಟಿರ್ತೇವೆ ಆ ಟೈಮಿಗೆ ಕಾರ್ಯಕ್ರಮಗಳ ಶುರು ಆಗುವುದು ಮತ್ತು ಮುಗಿಯುವಂತ ಆ ಶಿಸ್ತನ್ನ ಸಂಘ ಅಳವಡಿಸಿಕೊಂಡಿದೆ. ಹೀಗೆ ಬೇರೆ ಬೇರೆ ರೀತಿ ಒಳಗೂ ಸಹಿತ ಸಂಘ ತನ್ನ ಶಿಸ್ತನ್ನ ಮಾದರಿ ಮಾದರಿಯಾಗಿ ಒಂದು ರಾಜ್ಯಕ್ಕೆ ಮಾದರಿಯಾಗುವ ರೀತಿ ಒಳಗ ಅದು ಕಾರ್ಯಕ್ರಮಗಳನ್ನು ನಡೆಸ್ಕೊತಾ ಬಂದಿದೆ ಅಂತ ಈ ಸಂದರ್ಭ ತಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮತ್ ಇವೇನು ದತ್ತಿ ಅದಾವಲ್ರಿ, ಬರೇ ಬರೀ ಸಂಘದ ನಾಲ್ಕು ಗೋಡಿ ಒಳಗೆ ಮಾಡ್ಬೇಕಂತೇನಿಲ್ಲ, ನಾವು ಹೊರಗಡೆ ತಗೊಂಡು ಹೋಗ್ತಾ ಇದ್ದೀವಿ. ಈಗ ಅದ್ರ ಶಂಕರ ಮಠದ ಮೊನ್ನೆ ಅಣಾವರದ ಮಾಡಿದ್ವಿ, ಕುಂದೋಳದ ಮಾಡಿದ್ವಿ. ಹಿಂಗೆ ಕೆಲವೊಂದು ದತ್ತಿಗಳನ್ನ ನಾವು ಹೊರಗಡೆ ತಗೊಂಡೋಗ್ತೀವಿ. ಅಂದ್ರೆ ಆ ವ್ಯಕ್ತಿ ಬಗ್ಗೆ ಹೊರಗಡೆ ಸ್ವಲ್ಪ ಗೊತ್ತಾಗ್ಲಿ ಅಂತ. ಬರೀ ಕೇವಲ ಇಲ್ಲೇ ಅಲ್ಲ, ಹೊರಗಡೆನೂ ಅವ್ರಿಗೆ ಎಂತೆಂಥ ದೊಡ್ಡ ಹೋರಾಟಗಾರ ಇರ್ತಾರ, ಸಾಹಿತಿಗಳು ಇರ್ತಾರ, ಹೊರಗಡೆ ಜನರಿಗೆ ಗೊತ್ತದಲ್ಲ. ಅದಕ್ಕೆ ನಾವೇನ್ ಮಾಡೋಂತ ಕೆಲವೊಂದು ದತ್ತಿಗಳನ್ನ ಅವ್ರ ದತ್ತಿ ಇಟ್ಟಂತರ ಆಸೆ ಪ್ರಕಾರ ಅವ್ರನ್ನ ಹೊರಗಡೆ ತಗೊಂಡೋಗಿ ಅವ್ರಲ್ಲಿ ಕೂಡ ಅವರ ಬಗ್ಗೆ ಒಟ್ಟು ಆ, ಸ್ಮರಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಕರ್ನಾಟಕ ದೇವರ ಸಂಘ ಮಾಡ್ತಾ ಇದೆ.